ನಾಳೆಗಿತ್ತು, ಅದನ್ನ ಮುಂದೆ ಹಾಕ್ತಾರೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾತಾಡ್ತಾರೆ, ಮುಂದೆ ಹಾಕ್ತಾರೆ. ಇದು ಇದು ಬೇರೆ ಸರ್ಕಾರದಿಂದ ಮನಮೋಹನ್ ಸಿಂಗ್ ಸಲುವಾಗಿ ಆಗಿತ್ತು. ನಾವು ಕರೆ ಕೊಟ್ಟಿದ್ದು ನಾಳೆಗೆ.
ಘೋಷಣೆ ಮಾಡಿದ್ರು. ಅದನ್ನು ಮುಂದಿನ ಶನಿವಾರ ಪೂರ್ತಿ ಅವಧಿಗೆ ಶಾಲೆ ನಡೆಸಿ ಅದನ್ನ ಏನೋ ಅಭ್ಯಾಸ ಇಂದಾಗಿದ್ದು ಸರಿಪಡಿಸಬೇಕಂತ ಜಿಲ್ಲಾಧಿಕಾರಿಗಳು, ವರಿಷ್ಠಾಧಿಕಾರಿಗಳು ಮತ್ತು ಡಿ ಡಿ ಪಿ ಅವರು ಸಭೆ ಮಾಡಿದ್ರು. ಈಗೂ ಕೂಡ ನಮ್ಮ ಬಂದ ಕರೆಗೆ ಏನು ಸ್ಪಂದಿಸಿ ಅವರು ರಜೆ ಕೊಡ್ತಾರೆ, ಅದನ್ನು ಮತ್ತೊಂದು ದಿನ ಪೂರ್ಣಾವಧಿಗೆ ತೆಗೆದುಕೊಂಡು ಅದನ್ನು ಪಾಠಗಳನ್ನು ಏನಾದರೂ ಹಿಂದೆ ಬಿದ್ದಿದ್ರೆ ಸರಿಪಡಿಸ್ಕೊಡ್ತಾರೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ ಡಿ ಡಿ ಪಿ ಅವರು.
ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರಾ?
ಅಧಿಕಾರಿಗಳೇ ಕೊಟ್ಟಿದ್ದಾರೆ. ಇನ್ಯಾರು ಕೊಡ್ತಾರೆ?
ಅಂದ್ರೆ ಸೋಮವಾರ ರಜೆ ಇರುತ್ತೆ ಸರ್.
ಸೋಮವಾರ ರಜೆ ಇರುತ್ತೆ ಸರ್ ಎಲ್ಲ.
ಸೋಮವಾರ ರಜೆ ಇರ್ತದೆ, ಒಂದು ಬಂದ ರಜೆ ಕೊಡ್ಲೇಬೇಕಲ್ಲ.
ಸೋಮವಾರ ಎಲ್ಲ ಬಂದ್ ನೋಡಿ. ಹಾ, ಎಲ್ಲ ಬಂದ್.
ಹೌದು.
ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗ್ತದೆ. ಯಾಕಂದ್ರೆ ಕಾಂಗ್ರೆಸ್ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದ್ರು. ಈ ರಾಷ್ಟ್ರದ ಹಿಂದಿನ ಪ್ರಧಾನಿಗಳು, ಅಂತಾರಾಷ್ಟ್ರೀಯ ಖ್ಯಾತಿಯ ಅರ್ಥಶಾಸ್ತ್ರಜ್ಞರು, ಜಗತ್ತೆಲ್ಲ ಆರ್ಥಿಕ ಸಂಕಷ್ಟನ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಭಾರತ ದೇಶವನ್ನ ಆರ್ಥಿಕ ಸಂಕಷ್ಟದಿಂದ ಮುಕ್ತ ಮಾಡಿ ಈ ದೇಶವನ್ನ ಅಭಿವೃದ್ಧಿಯ ಪಥದಲ್ಲಿ ಒಯ್ದಿರ್ತಕ್ಕಂಥ ದಿವಂಗತ ಪ್ರಧಾನಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಮನಮೋಹನ್ ಸಿಂಗ್ ಜಿ ಅವರಿಗೆ ಶ್ರದ್ಧಾಂಜಲಿಯನ್ನು ಈ ಸಭೆಯ ಮುಖಾಂತರ ಅರ್ಪಿಸಿ, ಇವತ್ತು ತಮಗೆಲ್ಲ ಗೊತ್ತಿದೆ, ಇಪ್ಪತ್ತೆರಡನೇ ತಾರೀಕಿಗೆ ನಾಳೆ ನಾವು ಬಂದ್ ಕರೆಯನ್ನು ಕೊಟ್ಟಿದ್ದೀರಿ. ತಾವು ಕೂಡ ಎಲ್ಲ ರೀತಿಯಿಂದ ಕೂಡ ಸಹಕಾರ ಮಾಡಿದ್ದೀರಿ. ಮಾಧ್ಯಮದವರು ಕೂಡ ನಮ್ಮ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ನಮ್ಮ ಮಾಧ್ಯಮದಲ್ಲಿ ಏನೇನು ಪ್ರಚಾರವನ್ನ ಈ ಒಂದು ಬಂದ್ಗೆ ಕೊಡಬೇಕಾಗಿತ್ತು ಅದನ್ನೆಲ್ಲ ಕೂಡ ತಾವು ಕೊಟ್ಟಿದ್ದೀರಿ. ನಾವು ಮಾಜಿ ಪ್ರಧಾನಿಗಳ ಅಂತ್ಯಕ್ರಿಯೆ ನಾಳಿರೋದ್ರಿಂದ ಅವರನ್ನ ಗೌರವ ಸೂಚಿಸುವ ಸಲುವಾಗಿ ನಾವು ನಾಳೆ ಆಗ್ತಕ್ಕಂಥ ಬಂದ್ ಕರೆಯನ್ನ ಬಂದ್ ಮಾಡಿ ಮುಂದೆ ಅದನ್ನು ಹಾಕಿದ್ದೇವೆ ನಾವು. ಅಂದರೆ ಮೂವತ್ತನೇ ತಾರೀಕಿಗೆ ಬಿಜಾಪುರ ಬಂದ್ ಕರೆಯನ್ನು ನಾವು ಕೊಡ್ತಾ ಇದ್ದೇವೆ. ಇದನ್ನು ನಾವು ಈಗಾಗಲೇ ಜಿಲ್ಲಾ ಆಡಳಿತದ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳೊಂದಿಗೆ ಮಾತಾಡಿ ನಾವು ಮುಂದೆ ಹಾಕ್ತಕ್ಕಂಥ ಕಾರಣವನ್ನು ಕೂಡ ಅವ್ರಿಗೆ ತಿಳಿಸಿದ್ದೇವೆ. ಮೂವತ್ತನೇ ತಾರೀಕಿಗೆ ಈ ಬಂದ್ ಮಾಡಲಾಗ್ತಾ ಇದೆ. ಮತ್ತೊಮ್ಮೆ ನಾನು ಎಲ್ಲ ಸಂಘಟನೆ ಮಾಡ್ತಕ್ಕಂಥ ನನ್ನ ಹಿಂದ್ ಸಂಘಟನೆ ಮುಖ್ಯಸ್ಥರಿಗೆ, ಎಲ್ಲ ದಲಿತ ಸಂಘಟನೆಯ ಗೆಳೆಯರಿಗೆ, ಸ್ನೇಹಿತರಿಗೆ, ಸಹೋದರಿಗೆ, ಮಹಿಳಾ ಸಂಘಟನೆ ಮಾಡ್ತಕ್ಕಂಥ ಎಲ್ಲ ಸಹೋದರಿಯರಿಗೆ, ಪ್ರಗತಿಪರರಿಗೆ, ಅಂಬೇಡ್ಕರ್ ವಾದಿಗಳಿಗೆ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥವ್ರಿಗೆ, ತಾವು ನಾಳೆ ಅತ್ಯಂತ ಉತ್ಸಾಹದಲ್ಲಿದ್ದವರೆಲ್ಲ ನಾಳೆ ವ್ಯಾಪಕವಾಗಿ ಬಂದ್ ಮಾಡಬೇಕು ಅಂತೇಳಿ ಎಲ್ಲ ಕಡೆ ಗಾಡಿ ಯಾವ ರೀತಿಯಾಗಿ ಸಂಪರ್ಕ ಸಾಧನಗಳನ್ನು ಮಾಡಿಕೊಂಡು ಇಲ್ಲಿ ಬರಬೇಕು ಅನ್ನೋ ತಯಾರಿಯಲ್ಲಿ ಅತ್ಯಂತ ಉತ್ಸಾಹದಿಂದಿದ್ರು. ನಮ್ಮ ಅನೇಕ ಗೆಳೆಯರು ಕೂಡ ನಾಳೆ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತ ಮಾಡಿದ್ರು. ಆದರೆ ನಾಳೆ ಮಾಡ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ. ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಪ್ರಧಾನಿ ನಮ್ಮನ್ನು ಅಗಲಿದ್ದಾರೆ. ಅವರ ಅಂತ್ಯಕ್ರಿಯೆ ಆಗುವವರೆಗೆ ಅದನ್ನು ನಾವು ಮಾಡಬಾರ್ದು. ಅವರ ಒಂದು ದುಃಖದಲ್ಲಿ, ಅವರ ಕುಟುಂಬದ ದುಃಖದಲ್ಲಿ ನಾವು ಎಲ್ಲ ಕೂಡ ಪಾಲ್ಗೊಳ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸಭೆಯನ್ನು ಮುಂದೆ ಹಾಕಿದ್ದೇವೆ. ತಾವು ಇಪ್ಪತ್ತೆಂಟನೇ ತಾರೀಕಿಗೆ ಮಾಡ್ತಕ್ಕಂಥ ಬಂದಿಗೆ ಯಾವ ರೀತಿಯಾಗಿರ್ತಕ್ಕಂಥ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ, ಸಹಾಯವನ್ನು ಮಾಡಿದ್ದೀರಿ. ಆ ಸಹಾಯ ಮತ್ತು ಪ್ರೋತ್ಸಾಹ
ದೇಶದ ಪ್ರಧಾನಮಂತ್ರಿಯವರು ಅವರು ನಮ್ಮನ್ನು ಬಿಟ್ಟು ಅಲಗಿದ್ದಾರೆ. ಅದರ ಸಲುವಾಗಿ ದೇಶ ಹತ್ತು ವರ್ಷ ಅವರು ಆಳಿದ್ದಾರೆ. ಅವರು ನಮ್ಮ ಕಾಂಗ್ರೆಸ್ ಪಾರ್ಟಿಯವರು. ಅವ್ರ ಸಲುವಾಗಿ ನಾವು ಎಲ್ಲ ಇಲ್ಲಿ ಶ್ರದ್ಧಾಂಜಲಿ ಮಾಡೀವಿ. ಎಲ್ಲ ನಮ್ಮ ಪ್ರೋಗ್ರಾಮ್ ಮೂವತ್ತು ತಾರೀಕು ಇಟ್ಟೀವಿ. ಬಿಜಾಪುರ ಬಂದು ಮೂವತ್ತು ತಾರೀಕು ಮಾಡ್ಲಿಕ್ಕತ್ತೀವಿ. ನಾಳೆಗೆ ಹನ್ನೊಂದು ಹತ್ತು ಗಂಟೆಲಿಂದ
ಹನ್ನೊಂದು ಗಂಟೆಗೆ.
ಹತ್ತು ಗಂಟೆ
ಹತ್ತು ಗಂಟೆಲಿಂದ ಮೂವತ್ತು ತಾರೀಕು ಹತ್ತು ಗಂಟೆಲಿಂದ ಸಾಯಂಕಾಲ ತನಕ ಇರ್ತೈತಿ. ಏನು ನಾಳೆಗೆ ನಮ್ದು ಇಪ್ಪತ್ತೆಂಟು ಇದ್ದಿತ್ತು, ಅದು ಕ್ಯಾನ್ಸಲ್ ಮಾಡೀವಿ. ಮೂವತ್ತು ತಾರೀಕು ಇಟ್ಟೀವಿ. ಎಲ್ಲಾರು ಮೂವತ್ತು ತಾರೀಕು ಬರಂತ ವಿನಂತಿ ಮಾಡ್ತೀವಿ.
ಅವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಬಳಗ ವತಿಯಿಂದ ನೇತೃತ್ವದಲ್ಲಿ ನಡೀತಿರುವಂತ ಬಂದು ಇದು ಯಾವುದೇ ರಾಜಕೀಯ ದಲಿತ ಸಂಘಟನೆಗಳು, ಎಲ್ಲ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು, ರೈತ ಮುಖಂಡರು, ಮಹಿಳಾ ಸಂಘಟನೆಗಳು ಮತ್ತು ಬೀದಿ ಬದಿ ವ್ಯಾಪಾರಸ್ಥರು, ಇತರ ಎಲ್ಲ ಸಂಘಟನೆ ಒಳಗೊಂಡು ನಾವು ಬೆಂಬಲ ಮಾಡ್ತಾ ಇದ್ದೀವಿ. ಪಕ್ಷಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಈಗಾಗಲೇ ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲ ಸಂಘಟನೆಗಳ ಪ್ರಮುಖರ ಒಟ್ಟಾಭಿಪ್ರಾಯವನ್ನು ಸಂಗ್ರಹಣೆ ಮಾಡಿದಾಗ ಎಲ್ಲರೂ ಕೂಡ ಸ್ವಲ್ಪ ಕಷ್ಟ ಆಗ್ತದೆ, ಆದರೂ ಪರವಾಗಿಲ್ಲ, ನಮ್ಮ ರಾಷ್ಟ್ರ ನಾಯಕರು ಅಗಲಿದ ಸಂದರ್ಭದಲ್ಲಿ ನಾವು ಅದನ್ನು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಮಟ್ಟಿಗೆ ಮುಂದೆ ಹಾಕಿ ಇದಕ್ಕಿಂತ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಅಂತ ಅಭಿಪ್ರಾಯ ಬಂದಿರೋದ್ರಿಂದ ಎಲ್ಲರ ಅಭಿಪ್ರಾಯನ ಕ್ರೋಢೀಕರಿಸಿ ಇವತ್ತು ಅದನ್ನು ಮೂವತ್ತಕ್ಕೆ ಮುಂದೆ ಹಾಕಲಾಗಿದೆ. ಅದಕ್ಕೆ ಈ ಹಿಂದೆ ಏನು ನಮಗೆ ಬೆಂಬಲ ಕೊಟ್ಟಂತೆಲ್ಲ ವ್ಯಾಪಾರಸ್ಥರಲ್ಲಿ, ರೈತರಲ್ಲಿ ಮತ್ತು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಎಲ್ಲರಲ್ಲೂ ವಿನಂತಿ ಏನು ಮಾಡ್ತಾ ಈ ಒಂದು ಅಕಾಲಿಕ ಸುದ್ದಿ.